ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಪರ್ಫೆಕ್ಟಾಗಿ ಜಾಮೂನ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಪರ್ಫೆಕ್ಟಾಗಿ ಮಾಡ್ಬೋದು. ಯಾರು ಬೇಕಾದರೂ ಕೂಡ ಫಸ್ಟ್ ಟೈಮ್ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕೂಡ crack ಬರಲ್ಲ, ಹಾಗೆ ಒಳಗಡೆ ಹಸಿ ಹಿಟ್ಟು ಥರ ಆ ಥರ ಏನೂ ಇರಲ್ಲ. ಹಾಗೆ ಪಿಂಗಾಣಿ ಜಾರ್ಗಳನ್ನ ತರಿಸ್ಕೊಂಡಿದ್ದೆ, ಈ ಉಪ್ಪು ಹಾಗೆ ಕಲ್ಲುಪ್ಪನ್ನು ಹಾಕಲಿಕ್ಕೋಸ್ಕರ. ಸೊ ಅದ್ರ ರಿವ್ಯೂ ಕೂಡ ಇರುತ್ತೆ. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಮಧ್ಯಾಹ್ನನೇ ಬಂದಿತ್ತು, ಸೊ ನಾನಿವತ್ತು ಆವಾಗಲೇ ಶೂಟ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಒಂದೊಂದು ಸರಿ ಡ್ಯಾಮೇಜ್ ಎಲ್ಲ ಇರುತ್ತೆ, ರಿಟರ್ನ್ ಎಲ್ಲ ಮಾಡೋದಿರುತ್ತಲ್ಲ, ಹಾಗಾಗಿ ಬಂದ ತಕ್ಷಣ ನಾನು ಆಲ್ರೆಡಿ ಇವನ್ನ ಅನ್ಬಾಕ್ಸ್ ಮಾಡಿದ್ದೆ. ಇವಾಗ ವಿಡಿಯೋದಲ್ಲಿ ತೋರಿಸ್ಬೇಕಂತ ತೋರಿಸ್ತಾ ಇದ್ದೀನಿ. ಪ್ಯಾಕಿಂಗ್ ಯಾವ ರೀತಿ ಮಾಡಿದರು ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಒಂಚೂರು ಎಲ್ಲೂ crack ಆಗಿದ್ದಿಲ್ಲ, ಅಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದರು. ನಾನು ಇದನ್ನು ಮೀಶೋದಲ್ಲಿ ಆರ್ಡರ್ ಮಾಡಿ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ಕೂಡ ಅಷ್ಟೇ. ಇದು 1 kg ಆಗೋಷ್ಟು ಪಿಂಗಾಣಿ ಜಾರು ಎರಡು ಸೆಟ್ ಇತ್ತು. ಈ ಎರಡು ಸೆಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ ಇವಾಗ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ರು ಅಂತ. ಒಳಗಡೆ ಕೂಡ ಅಷ್ಟೇ, ಎಲ್ಲೂ ಡ್ಯಾಮೇಜ್ ಆಗಿರಲಿಲ್ಲ, ಅಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿದರು. ನಾನು ಆಲ್ಮೋಸ್ಟ್ ಸ್ವಲ್ಪ ಕಿಚನ್ ಐಟಮ್ಸ್ನೆಲ್ಲ ಮೀಶೋದಲ್ಲೇ ನಾನು ತರಿಸ್ಕೊಳ್ತೀನಿ. ನೋಡಿತೀರಿ, ಮಧ್ಯಕ್ಕೆಲ್ಲ ಇಟ್ಟು ಈ ಥರ ಥರ್ಮೋಕೋಲನ್ನು ಇಟ್ಟು ಪ್ಯಾಕಿಂಗ್ ಮಾಡಿಕೊಟ್ಟಿದ್ರು. ಅಂದರೆ ಮೇಲೆ ಮುಚ್ಚಳ ಕೂಡ ಒಂಚೂರು ಡ್ಯಾಮೇಜ್ ಆಗದೆ ಇರೋ ಥರ ಚೆನ್ನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ರು. ಕಿಚನ್ ಐಟಮ್ಸ್ ಎಲ್ಲ ಮೀಶೋದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈಸಿಯಾಗಿ ರಿಟರ್ನ್ ಕೂಡ ಮಾಡ್ಕೋಬೋದು, ಬೇಗ ರಿಫಂಡ್ ಕೂಡ ಮಾಡ್ತಾರೆ, ಯಾವುದೇ ಥರ ತೊಂದರೆ ಆಗೋದಿಲ್ಲ. ನೋಡಿ, ಇವಾಗ ತಂದಿದ ತಕ್ಷಣ ನಾವು ಹಾಗೆ ಉಪಯೋಗಿಸ್ಕೋಬಾರ್ದು. ಈ ರೀತಿ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡಿ ಅದಾದ ನಂತರ ನಾವು ಕಿಚನ್ ಐಟಮ್ಸ್ನ ಬಳಸ್ಕೋಬೇಕಾಗತ್ತೆ. ಈ ಪಿಂಗಾಣಿ ಜಾರ್ಗಳನ್ನು ತೊಳೆಯುವಾಗ ಒಂದು ಸ್ವಲ್ಪ ಹುಷಾರಾಗಿಯೇ ತೊಳಿಬೇಕು. ಯಾಕಂದರೆ ಒಂದು ಸ್ವಲ್ಪ ಕೈಯಿಂದ ಮಿಸ್ ಆದರೆ ಸಾಕು, ಡ್ಯಾಮೇಜಾಗಿ ಒಡೆದೇ ಹೋಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕೈ ಜಾರೋದ್ರಿಂದ ನಿಧಾನವಾಗಿ ತೊಳ್ಕೊಂಡು ಆಮೇಲೆ ನಾವು ಕ್ಲೀನ್ ಮಾಡಿ ಒಂದು ಬಟ್ಟೆಯಿಂದ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಹಾಗಾಗಿ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೈ ನಂದು ಒಂದು ಸ್ವಲ್ಪ ಸ್ಲಿಪ್ ಆಗ್ತಾಯಿತ್ತು, ಹಾಗಾಗಿ ಇದನ್ನು ಸ್ವಲ್ಪ ಹುಷಾರಾಗಿಯೇ ನೀಟಾಗಿ ತೊಳ್ಕೊಬೇಕು. ನಾನಿವತ್ತು ಸಂಜೆಯಿಂದನೇ ಲಾಗ್ನ ಶುರು ಮಾಡಿದ್ದೆ. ನನ್ನ ಮಗ ತುಂಬ ದಿನ ಆಗಿತ್ತು ಕೇಳ್ತಾನೆ ಇದ್ದೆ, ಜಾಮೂನ್ ಮಾಡು ಜಾಮೂನ್ ಮಾಡು ಅಂತ. ಸೊ ಹಾಗಾಗಿ ನಾನಿವತ್ತು ವೀಡಿಯೋ ಕೂಡ ಮಾಡೋಣ, ಹಾಗೆ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಇವತ್ತು ಜಾಮೂನ್ನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಜಾಮೂನ್ನ ಮಾಡಲಿಕ್ಕೋಸ್ಕರ GRB brand ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಯೂಸ್ ಮಾಡ್ತಾಯಿರೋದು. ಇದು ಕೂಡ 2 in 1 ಬಂದಿತ್ತು. ನಾನು ಯಾವಾಗಲೂ MTR brand ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡ್ತೀನಿ. ಇವಾಗ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಸ್ವಲ್ಪ ಮೊದಲೇ ಗಂಟಿರುತ್ತೆ ನೋಡಿ, ಅದನ್ನು ಕೈಯಿಂದ ಚೆನ್ನಾಗಿ ಒಡ್ಕೋಬೇಕು. ಅದಾದ ನಂತರ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕೈಗೆ ಅಂಟ್ಕೋಬೇಕು, ಅಲ್ಲಿವರೆಗೂ ಸ್ವಲ್ಪ ನೀರನ್ನು ಹಾಕಿ. ಇದ್ರ ಬದಲಾಗಿ ಕೆಲವರು ಹಾಲು ಕೂಡ ಹಾಕ್ತಾರೆ. ಹಾಲು ಬೇಡ ಅನ್ನೋರು ಈ ರೀತಿ ನೀರಲ್ಲಿ ಕೂಡ ಕಲಿಸ್ಕೋಬೋದು. ಈ ರೀತಿ ಕೈಯಲ್ಲಿ ಅಂಟ್ಕೊಳ್ಳೋವರೆಗೂ ಗೊತ್ತಾಗುತ್ತೆ ನಿಮಗೆ ಕಲಸುವಾಗ, ಕೈಯಲ್ಲಿ ಅಂಟ್ಕೋಬೇಕು. ಈ ರೀತಿ ಸಾಫ್ಟಾಗಿರಬೇಕು. ಹಾಗೆ ಜಾಸ್ತಿ ನಾವು ಚಪಾತಿ ಹಿಟ್ಟನ್ನು ಈ ತಿಕ್ಕಿ ತಿಕ್ಕಿ ನಾದ್ತೀವಿ ನೋಡಿ, ಆ ಥರ ಅಂಗೈಯಿಂದ ನಾದ್ಕೋಬಾರ್ದು, ಕೇವಲ ಬೆರಳಲ್ಲೇ ನಾದ್ಕೋಬೇಕು. ಅಂದರೆ ಜಾಮೂನ್ ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ನಾನು ಪಾಕನ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಕ ಅಂದರೆ ಒಂದೆಳೆ ಪಾಕ, ಗಟ್ಟಿ ಪಾಕ ಅಂತ ಏನಿಲ್ಲ, ಜಸ್ಟ್ ಸಕ್ಕರೆನ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ಬೌಲ್ ಅಳತೆಯಿಂದ ನಾನಿಲ್ಲಿ ಪಾಕನ ಮಾಡ್ಕೋತಾ ಇದ್ದೀನಿ. ಅಂದರೆ 1.5 ಬೌಲ್ ಆಗೋಷ್ಟು ಸಕ್ಕರೆಗೆ ನಾನು 2 ಬೌಲ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಕಪ್ ಅಳತೆಯಲ್ಲಿ ಸಮ ಸಮವಾಗಿ ಹಾಕ್ಕೋಬೋದು. ನಾನಿಲ್ಲಿ ಜಾಸ್ತಿ ಸ್ವೀಟ್ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ 1.5ಗೆ 2 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಈ ರೀತಿ ಕುದಿ ಬಂದು ನೋಡಿ, ಈ ರೀತಿ ಕುದಿ ಬಂದರೆ ಸಾಕಾಗುತ್ತೆ. ಆ ಟೈಮಲ್ಲಿ ನಾನು ಏಲಕ್ಕಿನ ಪುಟ್ಟಿ ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಲರ್ಗೋಸ್ಕರ ಅಂತ ಈ ಕೇಸರಿ ದಳನ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಸಕ್ಕರೆ ಕರಗಿ ಒಂದು ಕುದಿ ಬಂದರೆ ಸಾಕು, ಪಾಕ ರೆಡಿಯಾಗಿಬಿಡುತ್ತೆ. ಒಂದು 5 ನಿಮಿಷ ಆದರೆ ಸಾಕು, ಸಕ್ಕರೆ ಪಾಕ ರೆಡಿನೇ ಆಗಿಬಿಡುತ್ತೆ. ತುಂಬ ಹೊತ್ತು ಕೂಡ ಬೇಕಾಗಿಲ್ಲ. ಇವಾಗ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರುತ್ತೆ. ಒಂದ್ಸರಿ ಹಿಟ್ಟು ಕಲಸಿ ಅದಾದಮೇಲೆ ಪಾಕ ಮಾಡೋಷ್ಟರಲ್ಲಿ ಹಿಟ್ಟು ಕೂಡ ಪರ್ಫೆಕ್ಟಾಗಿ ನೆಂದಿರುತ್ತೆ. ಇವಾಗ ನಾನು ಪಾಕ ರೆಡಿ ಆಯ್ತಲ್ಲ, ಇವಾಗ ಜಾಮೂನ್ ಉಂಡೆಯನ್ನು ಮಾಡ್ಕೊಳ್ಳೋಣ. ಈ ಜಾಮೂನ್ ಉಂಡೆನ ಮಾಡ್ಕೊಳ್ಳೋವಾಗಲೇ ನಾವು ನೋಡ್ಕೊಂಡು ಮಾಡ್ಕೋಬೇಕಂದ್ರೆ ಮಾಡುವಾಗ ಸ್ವಲ್ಪ ಉಂಡೆ crack ಆದರೂ ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ಅದು ಇನ್ನೂ ಜಾಸ್ತಿ crack ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಕೈಗೆ ಅಂಗೈಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ಹಚ್ಕೊಂಡು ಈ ರೀತಿ ಉಂಡೆಯನ್ನು ಮಾಡ್ಕೊಳ್ಬೇಕು. ಈ ರೀತಿ ಜಾಸ್ತಿ ಗಟ್ಟಿಯಾಗಿ ಮಿದ್ದಿ ಮಿದ್ದಿ ಎಲ್ಲ ಉಂಡೆನ ಮಾಡ್ಕೋಬೋದು. ಸಾಫ್ಟಾಗಿ ಸ್ವಲ್ಪ ಕೈ ಬೆರಳುಗಳಿಂದ ಈ ರೀತಿ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹಾಗೆ ಎಂದೂ ಕೂಡ crack ಬರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹೇಳೋ ಈ ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ಫಾಲೋ ಮಾಡಿದರೆ ಒಂಚೂರು ಮೇಲೆ crack ಬರಬಾರ್ದು. ಇಲ್ಲಿ ಏನಾದರೂ crack ಬಂದರೆ ಎಣ್ಣೆಲಿ ಹಾಕಿದ ತಕ್ಷಣ ಇನ್ನೂ crack ಜಾಸ್ತಿನೇ ಆಗ್ತಾ ಹೋಗುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಕೂಡ crack ಬಂದಿಲ್ಲ. ಈ ರೀತಿ ನೈಸಾಗಿ ನಾವು ಉಂಡೆನ ಮಾಡ್ಕೋಬೇಕು. ನೋಡಿ, ಈ ರೀತಿ ಉಂಡೆನ ಮಾಡಿ ಆಮೇಲೆ ನಾವು ಎಣ್ಣೆಲಿ ಹಾಕೋದ್ರಿಂದ ಒಂದೂ crack ಬರಲ್ಲ. ಹಾಗೆ ನಾವು ಉಂಡೆ ಮಾಡುವಾಗಲೂ ಅಷ್ಟೇ, ಹಿಟ್ಟು ಕೂಡ ಅಷ್ಟೇ ನಾದಿ ಇಟ್ಟಿರ್ತೀವಿ ನೋಡಿ, ಯಾವ ರೀತಿ ನಾದಿ ಇಟ್ಟಿರ್ತೀವೋ ಅದೇ ರೀತಿ ಹಾಗೆ ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಉಂಡೆನ ಮಾಡ್ಕೋಬೇಕು. ಮತ್ತೆ ಆಮೇಲೆ ನಾವು ಚಪಾತಿ ಹಿಟ್ಟಿನ ಥರ ಕಲಸಿ ಅದಾದಮೇಲೆ ಮತ್ತೆ ಉಂಡೆನ ಮಾಡಿಕೊಂಡ್ರೆ ಈ ಜಾಮೂನ್ಗಳು ಗಟ್ಟಿ ಆಗಿಬಿಡುತ್ತೆ, ಒಳಗಡೆ ಸಾಫ್ಟಾಗಿ ಬರಲ್ಲ. ಹಾಗೆ ಎಣ್ಣೆಲಿ ಕೂಡ ಚೆನ್ನಾಗಿ ಫ್ರೈ ಆಗಲ್ಲ, ಒಳಗಡೆ ಹಿಟ್ಟು ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ನಾನಿಲ್ಲಿ ಈ ರೀತಿ ಎಲ್ಲ ಉಂಡೆಗಳನ್ನು ಒಂದು ಸೈಡ್ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ದೊಡ್ಡ ಸೈಜ್ ಬೇಕಂದರೆ ಮಾಡ್ಕೋಬೋದು. ನನ್ನ ಮಗನಿಗೆ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿದ್ರೇ ಇಷ್ಟ ಆಗುತ್ತೆ. ಅವನು ಜಾಸ್ತಿ ದೊಡ್ಡ ದೊಡ್ಡ ಸೈಜೆಲ್ಲ ಮಾಡಿಬಿಟ್ರೆ ಬೇಗ ಬೇಗ ತಿಂತಾನೆ. ಸೊ ಮಕ್ಕಳಿಗೆ ಜಾಸ್ತಿ ಸ್ವೀಟ್ ಕೂಡ ಒಳ್ಳೆಯದಲ್ಲ. ಹಾಗಾಗಿ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕೂಡ ಬಿಸಿಯಾಗಿದೆ, ಸೈಡಲ್ಲಿ ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ ಆವಾಗಲೇ ನಾನು. ಎಣ್ಣೆ ಬಿಸಿ ಆದ ನಂತರ ಈ ರೀತಿ ಮಾಡಿಟ್ಕೊಂಡಿರುವಂಥ ಜಾಮೂನ್ ಉಂಡೆಗಳನ್ನು ಹಾಕಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಯಾವ ರೀತಿ ಕಾಯಬೇಕು ಅಂದರೆ ಉಂಡೆ ಹಾಕಿದ ತಕ್ಷಣ ಮೇಲೆ ಏಳಬೇಕು, ಅಲ್ಲಿ ಅಷ್ಟು ಬಿಸಿ ಆದರೆ ಸಾಕಾಗುತ್ತೆ. ನೋಡಿ, ನಾವಾಗ ಈ ರೀತಿ ಸೈಡಿಂದ ಎಣ್ಣೆ ಹಾಕೋದು, ಜಾಮೂನ್ ಹಾಕೋದ್ರಿಂದ ಕೈಗೆಲ್ಲ ಎಣ್ಣೆ ಸಿಡಿಯೋದಿಲ್ಲ. ಆ ರೀತಿ ಹುಷಾರಾಗಿ ಹಾಕೋಬೇಕು. ಕಂದು ಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಜಾಸ್ತಿ ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡ್ಬಿಟ್ರೆ ಒಳಗಡೆಲ್ಲ ಸರಿಯಾಗಿ ಬೇಯೋದಿಲ್ಲ. ಹಾಗಾಗಿ ಮೀಡಿಯಮ್ ಹದದಲ್ಲಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೋಬೇಕು, ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಜಾಮೂನ್ ಕೂಡ ನೋಡ್ಬೋದು ನೀವು, ಎಣ್ಣೆಲಿ ಹಾಕಿದ ಮೇಲೆ ಒಂದು ಕೂಡ crack ಬಂದಿಲ್ಲ. ನಾವು ಉಂಡೆನ ಮಾಡುವಾಗ crack ಇಲ್ಲದೆ ಇರೋ ಥರ ನಾವು ಉಂಡೆನ ಮಾಡ್ಕೊಂಡ್ಬಿಟ್ರೆ ಎಣ್ಣೆಲೂ ಕೂಡ ಒಂದು crack ಬಿಡಲ್ಲ. ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಪಾಕ ಬಿಸಿ ಕೂಡ ಇರಬೇಕು. ಈ ರೀತಿ ಬಿಸಿ ಪಾಕ ಇದ್ದರೆ ಆ ಟೈಮಲ್ಲಿ ನಾವು ಜಾಮೂನ್ನ ಹಾಕಿದರೆ ತುಂಬ ಚೆನ್ನಾಗಿ ಪಾಕ ಹೀರ್ಕೊಳ್ಳುತ್ತೆ ಎಲ್ಲ ಜಾಮೂನ್ಗೆ. ಸ್ವಲ್ಪ ತಣ್ಣಗಾದರೆ ಸ್ವಲ್ಪ ಟೈಮ್ ಕೂಡ ಹಿಡ್ಕೊಳ್ಳುತ್ತೆ. ಹಾಗೆ ನಾವು ಬೇಗ ಕೂಡ ಸರ್ವ್ ಮಾಡ್ಕೋಬೋದು ಈ ರೀತಿ ನಾವು ಬಿಸಿ ಪಾಕದಲ್ಲಿ ಹಾಕಿ ಮಾಡೋದ್ರಿಂದ.
ಟೈಮ್ ಇತ್ತು ಅಂದರೆ ನೈಟ್ ಪೂರ್ತಿ ನಾವು ಪಾಕದಲ್ಲೇ ಬಿಟ್ಟರೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಪರ್ಫೆಕ್ಟಾಗಿ ಪಾಕ ಹೀರ್ಕೊಂಡಿರುತ್ತೆ. ಆವಾಗ ಇನ್ನೂ ತುಂಬ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ನಾನಿವತ್ತು ರಾತ್ರಿ ಊಟಕ್ಕೆ ಅಂತ ಪಾಲಕ್ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪನ್ನು ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಒಂದು 5 ನಿಮಿಷ ಕುದಿಸ್ಕೊಂಡು ಅದರಲ್ಲಿ ಮಿಕ್ಸಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ಸ್ವಲ್ಪ ನೆನೆಲಿಕ್ಕೋಸ್ಕಟ್ಟಿದ್ದೀನಿ. ಹಾಗೆ ನನ್ನ ಮಗನಿಗೆ ತುಂಬ ಅರ್ಜೆಂಟ್, ಯಾಕಂದರೆ ನಾನು ಜಾಮೂನ್ ಮಾಡ್ತೀನಿ ಅಂದರೆ ಪಕ್ಕದಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಹಾಗಾಗಿ ಅವನಿಗೆ ಜಾಮೂನ್ ಕೂಡ ಬೇಕು ಅಂತ ಹಠ ಮಾಡ್ತಾಯಿದ್ದ. ಹಾಗಾಗಿ ನಾನು ಕ್ವಿಕ್ಕಾಗಿ ಬೇಗನೆ ತೋರಿಸ್ತಾ ಇದ್ದೀನಿ. ನಾವು ಬಿಸಿ ಪಾಕದಲ್ಲಿ ಜಾಮೂನ್ ಹಾಕಿದ್ವಿ ನೋಡಿ, ಪಾಕ ಕೂಡ ಅಷ್ಟೇ ಬೇಗ ಹೀರ್ಕೊಂಡ್ಬಿಟ್ಟಿರುತ್ತೆ. ನಾನಿವಾಗ ತೋರಿಸ್ತಾ ಇದ್ದೀನಿ ಹಿಟ್ಟನ್ನು ಕಲಸೋದು, ಹಾಗೆ ಜಾಮೂನ್ನ ಮಾಡೋದು, ಹಾಗೆ ಸಕ್ಕರೆ ಪಾಕನ ಕೂಡ ಆರಾಮಾಗಿ 5 ನಿಮಿಷದಲ್ಲೇ ಮಾಡ್ಕೋಬೋದು. ಈ 3 ಟಿಪ್ಸನ್ನು ಫಾಲೋ ಮಾಡಿದರೆ ಪರ್ಫೆಕ್ಟಾಗಿರುವಂಥ ಜಾಮೂನ್ನ ಯಾರು ಬೇಕಾದರೂ ಮಾಡ್ಕೋಬೋದು, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ ಕೂಡ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಪಾಕ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೀರ್ಕೊಂಡಿತ್ತು, ತುಂಬ ಜ್ಯೂಸಿಯಾಗಿ ಬಂದಿತ್ತು. ಹಾಗೆ ರಾತ್ರಿ ಊಟಕ್ಕೆ ಅಂತ ನಾನಿಲ್ಲಿ ಪಾಲಕ್ ಚಪಾತಿ, ಅದ್ರ ಜೊತೆಗೆ ನಾನು ಹೀರೆಕಾಯಿ ಗ್ರೇವಿ ಕೂಡ ಮಾಡ್ಕೊಂಡಿದ್ದೆ. ವಿಡಿಯೋ ಇದೆಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ, ಹಾಗಾಗಿ ನಾನು ಒಂದು ಸ್ವಲ್ಪ ಬೇಗನೆ ನಾನು ಅಡುಗೆ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೆ. ಈ ರೀತಿ ಶೂಟೆಲ್ಲ ಇರೋ ದಿನ ನಾನು ಸ್ವಲ್ಪ ಬೇಗನೆ ಅಡುಗೆ ಶುರು ಮಾಡ್ಕೊಂಡ್ಬಿಟ್ರೆ ನೈಟ್ ಊಟಕ್ಕೂ ಕೂಡ ಲೇಟ್ ಆಗೋದಿಲ್ಲ. ಹಾಗಾಗಿ ಬೇಗನೆ ಅಡುಗೆನ ಶುರು ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.